ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ2 ಗಣಿತ 2008ಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ 20 ಲೆಕ್ಕಗಳು ಉತ್ತರ ಹಾಗೂ ವಿವರಣೆ ಭಾಗ 1. ಪ್ರಶ್ನೆ ಸಂಖ್ಯೆ 10. ಕೆಳಗಿನವುಗಳಲ್ಲಿ ಯಾವ ಚಿಕ್ಕ ಸಂಖ್ಯೆಯನ್ನು 12 / 5ರ ಅಂಶದ ಸಂಖ್ಯೆಗೆ ಸೇರಿಸಿದರೆ ಭಾಗಲಬ್ಧ ಪೂರ್ಣ ಸಂಖ್ಯೆ ದೊರೆಯುತ್ತದೆ? ಅಂದರೆ ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ, ಆಯಿತಾ? ಎನಲ್ಲಿ ಉತ್ತರ ಎನಲ್ಲಿ 7ಇದೆ, ಬಿನಲ್ಲಿ 8ಇದೆ, ಸಿನಲ್ಲಿ 18ಇದೆ, ಡಿನಲ್ಲಿ 12ಇದೆ. ಈ ಕೆಳಗಿನವುಗಳಲ್ಲಿ ಯಾವ ಚಿಕ್ಕ ಸಂಖ್ಯೆಯನ್ನು, ಅಂದರೆ 12ಕ್ಕಿಂತ ಯಾವುದಾದ್ರೂ ಚಿಕ್ಕ ಸಂಖ್ಯೆನ ಇದರಲ್ಲಿ 12 / 5 ಇದೆಯಲ್ಲ, ಅಂಶ ಅಂದರೆ ಮೇಲ್ಗಡೆದು, ಇದು ಛೇದ, ಇದು ಅಂಶ. ಅಂಶದ ಸಂಖ್ಯೆಗೆ ಸೇರಿಸಿದರೆ ಭಾಗಲಬ್ಧ ಪೂರ್ಣ ಸಂಖ್ಯೆಗೆ ದೊರೆಯುತ್ತದೆ ಅಂತ ಕೇಳಿದ್ದಾರೆ. ಈಗ ಯೋಚನೆ ಮಾಡಿ, 12 + 7 ಇದೆರಡನ್ನ ಕೂಡಿದ್ರೆ ಎಷ್ಟಾಗತ್ತೆ ಅಂದರೆ, ಸೇರಿಸ್ಬೇಕು ಅಂದರೆ ಆ್ಯಡ್ ಮಾಡಬೇಕಂತ ಗೊತ್ತಾಯ್ತಲ್ಲ. ಸೊ ಸಂಕಲನ ಮಾಡಿದ್ರೆ 12 + 7, ಸೊ ಅದು 19 ಆಗತ್ತೆ, ಗೊತ್ತಾಯ್ತಲ್ಲ. 19 / 5 ಬರೋದಿಲ್ಲ. 5 ಭಾಗ ಆಗಬೇಕು ಅಂದರೆ ಅಂಶದಲ್ಲಿ ಇಲ್ಲ ಕೊನೆ ಸಂಖ್ಯೆ 0 ಆಗಿರಬೇಕು, ಇಲ್ಲ 5 ಆಗಿರಬೇಕು. ಹಾಗಿದ್ರೆ ಮಾತ್ರ ಅದು ಭಾಗ ಆಗತ್ತೆ, ಪೂರ್ಣ ಸಂಖ್ಯೆಗೆ ಬರುತ್ತೆ. ಈಗ ಓಕೆ, ಇದು ಉತ್ತರ ಎ ಆಗೋದಿಲ್ಲ, ಯಾಕಂದರೆ 7 + 12 ಅಂದರೆ 19 ಆಗುತ್ತೆ. 19 / 5 ಅಂದರೆ ಬರೋದಿಲ್ಲ. ನೆಕ್ಸ್ಟ್ 8 ಇದೆ, 12 + 8 ಅಂದರೆ 20. 20 / 5 ಆಗುತ್ತೆ, 5 4 20. ಸೊ ಮೇಲ್ಗಡೆ 12 ಇದೆಯಲ್ಲ, ಅದಕ್ಕೆ ಪ್ಲಸ್ 8ನ್ನು ಸೇರಿಸಿದ್ರೆ ಎಷ್ಟಾಗುತ್ತೆ? ಸೊ 20 ಆಗುತ್ತೆ. 20 / 5 ಅಂತ ಹೇಳಿದ್ರೆ ಸೊ 4 ಬರುತ್ತಲ್ವ. ಸೊ ನೆಕ್ಸ್ಟು ಬೇರೆ ಯಾವುದು ಕೂಡ ಸೇರಿದರೆ ಎಷ್ಟಾಗ್ಬೋದು ನೋಡಿ. 12 + 18 ಎಷ್ಟಾಗುತ್ತೆ? 12 + 18 ಅಂತ ಹೇಳಿದ್ರೆ 30 ಆಯಿತು. 30 / 5, ಸೊ 6 ಬರುತ್ತೆ. ನೆಕ್ಸ್ಟ್ 12 12 ಅಂತ ಹೇಳಿದ್ರೆ 24. 24 / 5 ಆಗೋದಿಲ್ಲ. ಇವ್ರು ಕೇಳಿರೋದು ಚಿಕ್ಕ ಸಂಖ್ಯೆ ಅಂತ ಹೇಳಿದ್ದಾರೆ. ಸೊ ಅಲ್ಲಿಗೆ ಉತ್ತರ ಬಿ ಆಗುತ್ತೆ.
ಇಲ್ಲಿ ಉತ್ತರ ಬಿ 8. ಏಕೆಂದರೆ ಯಾವುದೇ ಸಂಖ್ಯೆ 5ರಿಂದ ಭಾಗವಾಗಬೇಕಾದರೆ ಆ ಸಂಖ್ಯೆಯ ಕೊನೆಯಲ್ಲಿ 5 ಅಥವಾ 0 ಇರಬೇಕು. ಕೊನೆಯಲ್ಲಿ ಅಂದರೆ ಆ ಸಂಖ್ಯೆ ಇರುತ್ತಲ್ಲ, ಅದರ ಕೊನೆಯಲ್ಲಿ ಬಿಡಿ ಭಾಗದಲ್ಲಿ 0 ಅಥವಾ 5 ಇದ್ದರೆ ಮಾತ್ರ ಭಾಗ ಆಗತ್ತೆ. ಕೊಟ್ಟಿರುವ 4 ಉತ್ತರಗಳಲ್ಲಿ ಮೊದಲನೇ ಚಿಕ್ಕ ಸಂಖ್ಯೆ 7ನ್ನು ಸೇರಿಸಿದರೆ, ಈ ಕೊಟ್ಟಿದ್ದಾರಲ್ಲ 4 ಉತ್ತರ, ಈ 4 ಉತ್ತರದಲ್ಲಿ ಯಾವುದು ಚಿಕ್ಕ ಸಂಖ್ಯೆ? 7. ಇದನ್ನು ಸೇರಿಸಿದ್ರೆ 12 + 7 19 ಆಗತ್ತೆ. ಇದು 5ರಿಂದ ಭಾಗವಾಗುವುದಿಲ್ಲ. ಕೊಟ್ಟಿರುವ ಸಂಖ್ಯೆಗಳಲ್ಲಿ 7ರ ನಂತರದ ಚಿಕ್ಕ ಸಂಖ್ಯೆ 8. ಇದನ್ನು ಅಂಶದ ಸಂಖ್ಯೆ 12ಕ್ಕೆ ಸೇರಿಸಿದರೆ ಮೊತ್ತ 20 ಬರುತ್ತದೆ ಅಲ್ವಾ? ಇದು ಚಿಕ್ಕ ಸಂಖ್ಯೆ, ಇದಾಗಲಿಲ್ಲ. ನೆಕ್ಸ್ಟ್ ಇದಕ್ಕಿಂತ ನೆಕ್ಸ್ಟ್ ಯಾವುದು? 8. 8ನ್ನು ಸೇರಿಸಿದ್ರೆ 12 + 8 ಎಷ್ಟಾಗುತ್ತೆ? 20 ಆಗುತ್ತೆ. 20 5ರಿಂದ ಭಾಗ ಆಗುತ್ತೆ. 5ರಿಂದ 20 ಪೂರ್ಣವಾಗಿ ಭಾಗವಾಗುವುದರಿಂದ ಉತ್ತರ ಸಂಖ್ಯೆ 2 8. ಉತ್ತರ ಸಂಖ್ಯೆ ಇದಿದೆಯಲ್ಲ ಬಿ, ಅದು ಅಂತ ಗೊತ್ತಾಯ್ತಲ್ಲ. ಅದರಲ್ಲಿ ಯಾವುದಿದೆ? 8 ಇದೆ. ಉತ್ತರ ಸಂಖ್ಯೆ ಎರಡನೇದು ಅಂತ. ಇದು ಮೊದಲನೇದು, ಇದು ಎರಡನೇದು. ಎರಡನೇದರಲ್ಲಿ ಉತ್ತರ ಎಷ್ಟು? 8 ಅಂತ ಇದೆಯಲ್ಲ, ಅದನ್ನು ಹಾಕಿದ್ರೆ ಸಿಗುತ್ತೆ ಅಂತ. Okay, thank you so much.